ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವರದಾಪುರ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆಯಡಿಯಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ನೂತನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉದ್ಘಾಟಿಸಿ ಮಾತನಾಡಿದ ಶಾಸಕ ಕೆ ನೇಮಿರಾಜ್ ನಾಯ್ಕ್, ನಾವು ರೈತರ ಪರವಾಗಿ ಹೋರಾಟ ಮಾಡುತ್ತೇನೆ. ಈ ಭಾಗದ ರೈತರಿಗೆ ಸುಮಾರು ಐವತ್ತು ಸಾವಿರ ಎಕರೆಗೆ ನೀರುಣಿಸುವ ಕಾರ್ಯ ಆಗಬೇಕಾಗಿದೆ. ಈಗಾಗಲೇ ಚಿಲವಾದ ಬಂಡಿ ಏತ ನೀರಾವರಿ ಯೋಜನೆ ಸಂಪೂರ್ಣ ಕಾಮಗಾರಿ ಮುಗಿದಿದ್ದು, ರೈತರ ಹೊಲಗಳಿಗೆ ಕಾಲುವೆಗಳ ಮುಖಾಂತರ ನೀರು ಹರಿಸಲು ಟ್ರಯಲ್ ರನ್ ಚಾಲನೆ ನೀಡಲಾಗಿದ್ದು, ಸುಮಾರು ಐದು ಸಾವಿರ ಎಕರೆಗೆ ನೀರು ಹರಿಸಲು ಕಾಲುವೆ ನಿರ್ಮಾಣಗೊಂಡಿದೆ. ಸದ್ಯ ಏಪ್ರಿಲ್ ತಿಂಗಳಲ್ಲಿ ರೈತರ ಹೊಲಗಳಿಗೆ ನೀರು ಹರಿಸಲಾಗುತ್ತದೆ. ಇನ್ನು ನಲವತ್ತೈದು ಸಾವಿರ ಎಕರೆಗಳಿಗೆ ಉಪಕಾಲುವೆಗಳನ್ನು ನಿರ್ಮಾಣ ಮಾಡಬೇಕಿದೆ ಎಂದರು.
ಹತ್ತು ಎಕರೆ ಜಮೀನು ಇರುತ್ತೆ, ಬೆಳೀತಾನೆ. ನಂತರ ಜಮೀನು ಇಲ್ದಂಥವರು ಸಹ ಅವರು ಆ ಕೂಲಿ ಕೆಲಸ ಮಾಡಿ ಬದುಕ್ತಾರೆ. ಅವಾಗ ಅವ್ರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗ್ಲಿ ಇನ್ನೊಂದಾಗ್ಲಿ ನೀವು ಸರ್ಕಾರಕ್ಕೆ ಯಾರು ಕೈ ಚಾಚಲಿಕ್ಕೆ ಹೋಗುದಿಲ್ಲ. ಈ ಕ ಕೆಲಸವನ್ನ ನಾವು ರೈತರ ಪರವಾಗಿ ಬೆನ್ನಿಗೆ ನಿಲ್ಲುವಂಥದ್ದು ಆಗ್ಬೇಕು. ಮಾನ್ವಿ ಜಲಾಶಯದ ನೋಡಿ, ನಾನು ಗೆಲ್ಲಕ್ಕಿಂತ ಮುಂಚೆನೆ ಗೇಟ್ ಮುರಿದು ಹಾಕಿದ್ರು. ಯಾರು ಮುರಿದು ಹಾಕಿದಾರ ಅಂತ ಹೇಳಿ ನಾನು ಅವೆಲ್ಲ ಹೆಸರು ಉಲ್ಲೇಖ ಮಾಡ್ಲಿಕ್ಕೆ ಹೋಗುದಿಲ್ಲ. ಜನಕ್ಕೂ ಗೊತ್ತು, ರೈತರಿಗೂ ಗೊತ್ತು. ಆ ಸಂದರ್ಭದೊಳಗ ಮುರಿದು ಹಾಕಿ ಅವ್ರು ಏನೋ ಒಂದು ಮಜಾ ಮಾಡ್ಲಿಕ್ಕೆ ಹೋಗಿ, ಮಜಾ ನೋಡ್ಲಿಕ್ಕೆ ಹೋಗಿ, ನಾವು ಚಿಕ್ಕವರಿದ್ದಾಗ ನಾವೇನ್ ಮಾಡ್ತಿದ್ವಿ, ಮಳೆ ಬಂದಾಗ ಆ ಮಣ್ಣಿನ ಒಡ್ಡು ಕಟ್ತಿದ್ವಿ, ನೀರ್ ನಿಲ್ಸಿ, ಓ ಇದನ್ನ ತುಂಬಿ ಹೆಂಗ್ ಹರಿದು ಹೋಗತ್ತೆ ನೋಡೋಣ ಅನ್ನೋ ಲೆಕ್ಕಕ್ಕ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಿಟ್ಟಿದ್ದಾರೆ. ಈ ಡ್ಯಾಮು ಫುಲ್ ಆಗ್ಲಿ, ಈ ನೀರು ಗೇಟ್ ಮೇಲೆ ಹರಿದು ಹೋಗ್ಲಿ, ಅವಾಗ ಮಜಾ ನೋಡೋಣ, ಯಾರನ್ನ ಜನ ಹೆಂಗಾರ ಸಾಯ್ಲಿ ಅನ್ನೋ ಲೆಕ್ಕಕ್ಕ. ಯಾಕಂದ್ರೆ ಜನಪ್ರತಿನಿಧಿ ಆದಂಥವರಿಗೆ ಸ್ವಲ್ಪ ಪರಿಜ್ಞೆ ಇರಬೇಕು. ಇದು ನಾವು ಓವರ್ಫ್ಲೋ ಆದ್ರೆ, ಡ್ಯಾಮ್ ಅನಾಹುತಗಳಾದ್ರೆ, ಯಾರನ್ನ ರೈತರು ಬಡಬಗ್ಗರು ಏನಾರ ಅನಾ ಆ ಜೀವಕ್ಕ ತೊಂದರೆ ಆದ್ರೆ ಯಾರ್ರಿ ಹೊಣೆ? ಅಂತ ಸಂದರ್ಭದೊಳಗೆ ಇವ್ರು ಏನ್ ಮಾಡಿದ್ದಾರೆ, ಮಾಡೋದು ಮಾಡಿ ಮಧ್ಯರಾತ್ರಿದೊಳಗ ಹಿಟಾಚಿ ಇಟ್ಟು ಗೇಟ್ ಕಿತ್ತಿದ್ದಾರೆ. ಕಿತ್ತಿ ಅವ್ರು ಮಾಡಿದ್ದು ಎಡವಟ್ಟಿಗೆ ಮತ್ತೆ ನಾವು ಸೇವಿಂಗ್ಸ್ ನಲ್ಲಿ ನಾಲ್ಕು ಕೋಟಿ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ಹಣವನ್ನ ಅದಕ್ಕೆ ಗ್ರ್ಯಾಂಟ್ ತಂದು ಟೆಂಡರ್ ಮಾಡಿ, ಟೆಂಡರ್ ಮೂರ್ ಬಾರಿ ಮಾಡಿವಿ, ಆದ್ರೂ ಅವನು ಯಾವನು ಹಾಕೊಳ್ಳಿಕ್ ತಯಾರಿಲ್ಲ. ಜುಲುಮಿ ಮಾಡಿ ಒಬ್ಬವನಿಗೆ ತಂದು ಹಾಕಿ ಕೆಲಸ ಮಾಡಿಸ್ತಾ ಇದ್ವಿ. ಏನು ಈಗ ಆಲ್ರೆಡಿ ಗೇಟ್ಗಳು ರೆಡಿ ಆಗಿದೆ, ಏನ್ ನಮ್ದೇನ್ ಲೇಟ್ ಆಗಿಲ್ಲ. ತುಂಗಾಭದ್ರಾ ಜಲಾಶಯದ ಒಂದು ಗೇಟ್ ರಿಪೇರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾವ್ ಇಷ್ಟು ಗೇಟು ರೆಡಿ ಮಾಡ್ತಾ ಇದ್ದೀವಿ.
ಸ ಮುಂದಿನ ಬೆಳೆಗಿನ.
ಒಂದು ಕ್ರಸ್ಟ್ ಗೇಟು ಹತ್ತೊಂಬತ್ತು ನಂಬರು ನೋಡಿ, ಕನ್ನಯ್ಯ ನಾಯ್ಡು ಅವರು ಹೇಳ್ತಾರೆ, ಸ್ವಾಮಿ ನಾವು ಕೆಲಸ ಮಾಡಿದ್ದು ಹತ್ತು ಹನ್ನೆರಡು ಕೋಟಿ ಪೇಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಐವತ್ತೊಂದು ಕೋಟಿ ಪ್ರಾಜೆಕ್ಟು, ಅದು ಎಲ್ಲಾ ಗೇಟ್ಗಳು ರಿಪೇರಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ನಮಗ್ ಕೆಲಸ ಮಾಡಿ ದುಡ್ಡು ಕೊಟ್ರೆ ಇದು ಯಾವಾಗೂ ನಾವು ಮೂರ್ ತಿಂಗಳಲ್ಲಿ ಕೆಲಸ ಮಾಡ್ತೀವ್ರಿ ಅಂತಾರ ಅವ್ರು, ಕನ್ನಡ ಕನ್ನ ಕನ್ನಯ್ಯ ನಾಯ್ಡು ಅವರು. ಬಟ್ ಇವರು ಮಾಡ್ಲಿಕ್ ತಯಾರಿಲ್ಲ. ಬರೀ ಎಂಬತ್ತು ಟಿ ಎಂ ಸಿ ನೀರನ್ನು ನಿಲ್ಸ್ಕೊಂಡ್ಬಿಟ್ಟು, ಇವತ್ತು ನೀರು ಇದ್ದಿದ್ರೆ ನಮಗೆ ಈ ಹಿನ್ನೀರು ನಮಗ ಅನುಕೂಲ ಆಗುವಂತದ್ದು. ಆಮೇಲೆ ಇನ್ನೊಂದ್ ಏನ್ ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ, ಎರಡನೇ ಬೆಳೆ ಕೊಡಬೇಕಾಗಿತ್ತು, ಎರಡನೇ ಬೆಳೆಗೆ ಕೋಟ್ಯಾಂತರ ನೋಡಿ ಸಾವಿರಾರು ಕೋಟಿ ರೈತರಿಗೆ ಲಾಸ್ ಆಯ್ತು ಒಂದೇ ಬೆಳೆ. ಎರಡನೇ ಬೆಳೆ ಆದ್ರೆ ಪಾಪ ಏನೋ ಒಂದು ಬದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಇನ್ನೊಂದು ಏನ್ ಮಾಡಿದ್ದಾರೆ ಇವರು ಸರ್ಕಾರ, ಅದನ್ನ ಇಮ್ಮಿಡಿಯೇಟ್ ಅದು ಗೇಟ್ ಮಾಡಿದ್ರೆ ಈ ಅನಾಹುತ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.